மேடம்ன்ன <Marvel> முந்த ಆಯಿತಾ <laughs> ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕರೇಸಂದ್ರ ವಾರ್ಡ್ನಲ್ಲಿ ಕೈನಗರದ ಏಳನೇ ಬ್ಲಾಕು ಪಶ್ಚಿಮ ನೂತನವಾಗಿ ನಿರ್ಮಿಸಿರುವ ದ್ರೋಣ ಕ್ರೀಡಾ ಸಂಕೀರ್ಣ ಅಂದರೆ ದ್ರೋಣ ಸ್ಪೋರ್ಟ್ಸ್ ಕಾಂಪ್ಲೆಕ್ಸನ್ನು ಇವತ್ತು ಮಾನ್ಯ ಪದ್ಮನಾಭ ನಗರ ಶಾಸಕರು ಕರ್ನಾಟಕ ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ಅವರ ಅಮೃತ ಹಸ್ತದಿಂದ ಇವತ್ತು ಈ ಉದ್ಘಾಟನೆ ಆಯಿತು ಇಡೀ ವಾರ್ಡಿನ ಎಲ್ಲ ಎನ್ ಜಿ ಓಸ್ ಅವರು ಅಸೋಸಿಯೇಷನ್ನ ಮುಖ್ಯಸ್ಥರು ಮತ್ತು ಎಲ್ಲ ನಾಗರಿಕರು ಮತ್ತು ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಎಲ್ಲ ಮತದಾರರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ ವಿಶೇಷವಾಗಿ ಈ ಒಂದು ಆ ಕ್ರೀಡಾ ಸಂಕೀರ್ಣದಲ್ಲಿ ಒಟ್ಟು ನಾಲ್ಕು ಹಂತಸ್ತಿದೆ ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ ಪಾರ್ಕಿಂಗ್ ವ್ಯವಸ್ಥೆ ಜೊತೆಗೆ ಒಂದು ಐದು ಮಳಿಗೆಗಳಿದೆ ಅಲ್ಲಿ ಸರ್ಕಾರಿ ಇದು ಹಾಪ್ಕಾಮ್ಸ್ ಮಾರ್ಕೆಟ್ ಬರುತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪ್ಲ್ಯಾಂಟ್ ಒಂದು ಬರುತ್ತೆ ಮತ್ತು ರೆಸಿಡೆನ್ಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಅವರಿಗೆ ಒಂದು ಕಾರ್ಯ ಕಾರ್ಯಾಲಯ ಚ ಒಂದು ಆಫೀಸನ್ನು ಕೂಡ ಒಂದು ಮಾಡಕ್ಕೆ ಮಾಡ್ತಾಯಿದ್ದೀವಿ ಹಾಗೆಯೇ ಮೊದಲನೇ ಹಂತ ಹಂತ ಹಂತದಲ್ಲಿ ಒಂದು ಮಿನಿ ಬಾಲ್ ಭವನ ಅತ್ಯಾಧುನಿಕದ ಈಗಿನ ಮಕ್ಕಳಿಗೆ ಭಾಳ ವೈಜ್ಞಾನಿಕವಾಗಿ ಅಲ್ಲಿ ಒಂದರಿಂದ ಐದು ವರ್ಷದವರೆಗೂ ಅಂದರೆ ಏನು ಬೇಬಿ ನರ್ಸರಿಗೆ ನಾವು ಕಳಿಸ್ತೀವಲ್ಲ ಅಲ್ಲಿ ಮಕ್ಕಳ ಅಲ್ಲಿಗೇನೆ ಅವರಿಗೆ ಒಂದು ವಿದ್ಯಾಭ್ಯಾಸ ನೀಡೋದು ಮತ್ತು ಮಕ್ಕಳಿಗೆ ಆಟೋ ಉಪಚಾರಗಳು ಎಲ್ಲ ನೀವೆಲ್ಲರೂ ನೋಡಿದ್ದೀರಾ ಒಳ್ಳೆ ವಿಶೇಷವಾಗಿ ಅದನ್ನು ನಾವು ನಿರ್ಮಿಸಿದ್ದೀವಿ ಅದರ ಮೊದಲನೇ ಮೊದಲನೇ ಫ್ಲೋರ್ನಲ್ಲಿ ಮ ಒಂದು ಈ ಲೈಬ್ರರಿ ನಾವೊಂದು ಮಾಡಿದ್ದೀವಿ ಆ ಲೈಬ್ರರಿ ವಿಶೇಷವಾಗಿ ಎಲ್ಲ ಹಿರಿಯ ನಾಗರಿಕರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಓದೋದಕ್ಕೆ ದಿನನಿತ್ಯ ನ್ಯೂಸ್ ಪೇಪರ್ಗಳನ್ನು ವ್ಯವಸ್ಥೆ ಮಾಡಿರುತ್ತೆ ಮಕ್ಕಳಿಗೆ ಇಂಟರ್ನೆಟ್ಗೆ ಮತ್ತು ಕಂಪ್ಯೂಟರ್ಸ್ ವ್ಯವಸ್ಥೆ ಮಾಡಿದೆ ಅಂದರೆ ಈ ಲೈಬ್ರರಿನಲ್ಲಿ ತಿಳ್ಕೊಳ್ಳೋದಕ್ಕೆ ಮತ್ತು ಅದರಲ್ಲೇ ಐದಾರು ಸಬ್ಜೆಕ್ಟ್ ಇರುತ್ತೆ ಆ ಲೈಬ್ರರಿಯಲ್ಲಿ ಸೊ ಈ ಥರ ಒಂದು ವಿಶೇಷವಾಗಿ ಲೈಬ್ರರಿಯನ್ನು ನಾವು ಇವತ್ತು ನಿರ್ಮಾಣವನ್ನು ಮಾಡಿದ್ವಿ ಹಾಗೆ ಎರಡನೇ ಹಂತದಲ್ಲಿ ಅಂತಾರಾಷ್ಟ್ರೀಯ ದರ್ಜೆಯ ಒಂದು ಟೇಬಲ್ ಟೆನ್ನಿಸ್ ಅಕಾಡೆಮಿ ಅಂದರೆ ಕೋರ್ಟನ್ನು ನಿರ್ಮಾಣ ಮಾಡಿದ್ದೀವಿ ಅದರಲ್ಲಿ ಸುಮಾರು ಹನ್ನೆರಡು ಟೇಬಲ್ ಇದೆ ವಿಶ್ವಮಟ್ಟದ ಏನು ಇವಾಗ ಮೊನ್ನೆ ಒಲಿಂಪಿಕ್ಸಲ್ಲಿ ನೋಡಿದ್ವಿ ಆ ಥರದ ಒಂದು ಟೇಬಲ್ ಟೆನ್ನಿಸ್ ಆ ಕಡೆ ಇದನ್ನು ಒಂದು ಅಂಕಣವನ್ನು ನಿರ್ಮಾಣವನ್ನು ಮಾಡಿದ್ದೇವೆ ಹಾಗೆಯೇ ಪ್ರತಿ ಅದರ ಮೇಲುಗಡೆ ಶಟ್ಲ್ ಕೋರ್ಟ್ ಕೋ ಬ್ಯಾಡ್ಮಿಂಟನ್ ಕೋರ್ಟನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ ಎರಡು ಕೋರ್ಟ್ ಇರುತ್ತೆ ಅದು ಅದನ್ನು ಭಾಳ ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಆ ಕೋರ್ಟನ್ನು ನಿರ್ಮಾಣ ಮಾಡಿದ್ದೀವಿ ಎಲ್ಲ ವಿಶೇಷವಾಗಿ ಎಲ್ಲ ಅಂತಸ್ತಲ್ಲೂ ಕೂಡ ಶೌಚಾಲಯಗಳಿಗೆ ವ್ಯವಸ್ಥೆ ಡ್ರೆಸ್ಸಿಂಗ್ ರೂಮ್ಸು ಆ ಕ್ರೀಡಾಪಟುಗಳಿಗೆ ಮತ್ತು ರೆಸ್ಟ್ ಹೊಳೋದಕ್ಕೆ ಜಿಮ್ಮು ಮತ್ತು ಈ ಎಲ್ಲ ಎಕ್ಸಸೈಸ್ಗೆ ಫ್ರೀ ಇದು ಪೂರ್ವ ತಯಾರಿ ಎಕ್ಸಸೈಸ್ ಮಾಡಿಕೊಂಡು ಒಂದು ಸಣ್ಣ ಜಿಮ್ ಕೂಡ ವ್ಯವಸ್ಥೆ ಮಾಡಿದ್ವಿ ಸೊ ಒಟ್ಟಾರೆ ಇದೊಂದು ಪ್ರಾಜೆಕ್ಟ್ ಇದು ಕಾರ್ಯಕಂದ್ರಲ್ಲಿ ಒಂದು ಕನಸಿನ ಪ್ರಾಜೆಕ್ಟ್ ಒಂದು ತಪ್ಪಾಗಿರೋದು ಮಾನ್ಯ ಶಾಸಕರು ನೀಡಿದಂಥ ಅನುದಾನದಲ್ಲಿ ಯಾವುದೇ ಕೂಡ ನಾವು ರಸ್ತೆಗಳಿಗಾಗಲಿ ಮತ್ತು ಮೋರಿಗಳಿಗಾಗಲಿ ಬೇರೆ ಏನು ಯಾವುದಕ್ಕೂ ಉಪಯೋಗಿಸಲಿಲ್ಲ ಶಾಶ್ವತವಾಗಿ ಉಳಿಯುವಂಥ ಒಂದು ಕಾರ್ಯವನ್ನು ಮಾಡಿದ್ದೀವಿ ಥರ ಕಟ್ಟಡಗಳ ಮೂಲಕ ಸುಮಾರು ಅಂದಾಜು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಅನುದಾನ ಈ ದ ದೊರಕಿಸಿಕೊಟ್ಟಿದ್ದಾರೆ ಶಾಸಕರು ಅದರಲ್ಲಿ ನಾವು ವಿಶೇಷವಾಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಮುಂದಿನ ಮೂರು ತಿಂಗಳಲ್ಲಿ ಅದನ್ನು ಓಪನ್ ಮಾಡೋರಿದ್ದೀವಿ ಹೊರಡಿದ್ದೀವಿ ಹಾಗೆ ಅಟಲ್ ಬಿಹಾರಿ ಆಗಲೇ ವಾಜಪೇಯಿ ಪಾರ್ಕನ್ನು ಉದ್ಯಾನವನ್ನು ನಾವು ಉದ್ಘಾಟನೆ ಮಾಡಿ ಈಗ ಮೊನ್ನೆ ಲೋಕಾರ್ಪಣೆ ಮಾಡಿದ್ದೀವಿ